ಒಂದು ಕೂಲಿ ಕೆಲಸ ಮಾಡ್ತಿದ್ದೆ ಸರ್. ನಮಗೆ ಇಲ್ಲಿ ಪಕ್ಕದವರು ತಿಮ್ಮನಹಳ್ಳಿಯವರು ಸರ್ ನಮಗೆ ಒಂದು ಫೋನ್ ಮಾಡಿದ್ರು, ಕರೆ ಮಾಡಿದ್ರು. ನಿಮ್ಮೂರು ಹುಡುಗರು ಹಿಂಗೆ 5 ಜನ ಹಂಗೆ ಈಚುಡಿಯಕ್ಕೆ ಬಂದಿದ್ದಾರೆ, ಒಬ್ಬ ಬಿದ್ದಿದ್ದಾರೆ, 4 ಜನ ಈ ಥರ ಮುಳುಗಿದ್ದಾರೆ ಅಂತ ಫೋನ್ ಮಾಡಿದ್ರು ಸರ್. ನಾನು ಫೋನ ಸುಮಾರು ಜನಕ್ಕೆ ನಮ್ಮ ಹುಡುಗರೆಲ್ಲ ಕೆಲಸಕ್ಕೆ ಹಳ್ಳಿ ರೈತರು ಸರ್, ನಾವೆಲ್ಲ ಕೆಲಸಕ್ಕೆ ಹೋಗಿದ್ದು ಕೂಲಿ ಕಾರ್ಮಿಕರು. ನಾನು ಎಲ್ಲರಿಗೂ ಫೋನ್ ಮಾಡಿ ಎಲ್ಲರಿಗೂ ತಿಳಿಸ್ತು. ಅಲ್ಲಿ ಬರೋಷ್ಟ್ರೊಳಗೆ ಸರ್ ಎಲ್ಲ ಸುಮಾರು ಜನ ಸೇರ್ಕೊಂಡಿದ್ರು. ಈಜುಡಕ್ಕೆ ಯಾವ್ದಕ್ಕಂತ ಬಂದಿದ್ರು ಅಂತ ಗೊತ್ತಿಲ್ಲ ಸರ್. ಈಜು ಬಂದು ಏನಕ್ಕಂತ ಬಂದು ಗೊತ್ತಿಲ್ಲ ಸರ್. ಅಷ್ಟೊತ್ತಿಗೆ ಸುತ್ತಮುತ್ತಲ ಜನ ಸೇರ್ಕೊಂಡ್ರು ಸರ್. ನಾವೆಲ್ಲ ಪೊಲೀಸ್ಗೆಲ್ಲ ಫೋನ್ ಮಾಡಿಕೊಂಡು ಅಗ್ನಿಶಾಮಕ ಸ್ವಲ್ಪ ಬಂದು ಪಾಪ ಕಾರ್ಯ ಮಾಡಿ ಶವಗಳನ್ನು ಸರ್ 4 ಬಾಡಿಗಳನ್ನು ತೆಗೆದಿದ್ದಾರೆ ಎಲ್ಲರೂ ಸರ್. ದುಃಖ. ನನ್ನ ತಂಗಿ ಮಗ ಒಬ್ಬ ಸರ್, ನಮ್ಮ ಭಾವ ತೀರ್ಕೊಂಡು ಇನ್ನು 4-5 ತಿಂಗಳಾಯ್ತು ಸರ್. ಅವಳು ಮತ್ತೆ ನಮ್ಮ ಮದುವೆ ಇತ್ತು, ನಮ್ಮ ಭಾವ ತೀರ್ಕೊಂಡಿದ್ರು ಸರ್ ಮೊನ್ನೆ, ಅದಕ್ಕೋಸ್ಕರ ಬಂದು ಸರ್ ಇಲ್ಲೇ ಇದ್ದು ಹುಡುಗ ಜೊತೆ ಕರ್ಕೊಬಂದು ಈ ಥರ ಆಗ್ಬಿಟ್ಟಿದೆ ಸರ್. 4 ಹುಡುಗರೆಲ್ಲ ನಮ್ಮ ತಮ್ಮನ ಮಕ್ಕಳು ಎಲ್ಲ ಊರಾದ ಸರ್, ಈ ಥರ ಆಗ್ಬಿಟ್ಟಿದೆ.
ಮಕ್ಳಿಗೆ ಈಜು ಬರ್ತಾ ಇತ್ತಾ?
ಮಕ್ಳಿಗೆ ಈಜೇನು ಬರ್ತಿಲ್ಲ ಸರ್. ಮಕ್ಳು ಯಾರು ಈಜಲ್ಲಿ ಬರ್ತಾರೆ ಸರ್, ಎಲ್ಲ 6ನೇ ಕ್ಲಾಸ್ 7ನೇ ಕ್ಲಾಸ್ ಮಕ್ಕಳು ಸರ್. ಆಟ ಆಡೋಕ್ಕೇನು ಬಂದು ಏನು ಬಂದು ಅಂತ ಗೊತ್ತಿಲ್ಲ ಸರ್. ಈ ಥರ ಮಾಡ್ಕೊಳ್ತಿದ್ದೆ ಸರ್. ಭಾಳ ನೋವಾಯ್ತು ಸರ್. ಎಲ್ಲ ಸರ್ ಒಬ್ಬೊಬ್ಬರು ಮಕ್ಕಳು ಸರ್, ಎಲ್ಲ ಒಬ್ಬನೇ ಮಕ್ಕಳು ಸರ್ ಇರೋದು. ಎಲ್ಲರಿಗೂ ಬೇಜಾರಾಗ್ತದೆ, ಸಂತೋಷ ಸರ್. ಇದು ಯಾವತ್ತು ಘಟನೆ ಸರ್, ಇದು ನಡಿಬಾರ್ದೈತೆ ಸರ್ ಘಟನೆ. ಇದು ಎಲ್ಲೂ ಘಟನೆ ಸರ್, ಈ ಥರ ಘಟನೆಗಳು ನಡೆದಿಲ್ಲ ಸರ್. ಈ ಘಟನೆ ಇರೋದು ಭಾಳ ಭಾಳ ದುಃಖಕರವಾಗಿದೆ ಸರ್. ಇದು ಮತ್ತು ಎಲ್ಲ ಆಗಿದೆ.
ನಿಮ್ಮ ಹೆಸರು?
ನಿಮ್ಮ ಹೆಸರು ಸರ್ ರವಿ ಅಂತ ಸರ್.